ತಿಮ್ಮಸಂದ್ರ ಜಾಮಿಯಾ ಮಸೀದಿ ವಕ್ಫ್ ಆಸ್ತಿ ವಿವಾದ ವಿವಾದಿತ ಸ್ಥಳಕ್ಕೆ ಮಾಜಿ ಸಂಸದ ಮುನಿಸ್ವಾಮಿ ಭೇಟಿ. ವಿವಾದಿತ ಸ್ಥಳ ಪರಿಶೀಲನೆ ವಿಚಾರಕ್ಕೆ ಮಾಜಿ ಸಂಸದ ಹಾಗೂ ಪೊಲೀಸರ ನಡುವೆ ವಾಗ್ವಾದ. ವಿವಾದಿತ ಸ್ಥಳದಲ್ಲಿ ಪೊಲೀಸರ ಸೂಕ್ತ ಬಂದೋಬಸ್ತ್. ನ್ಯೂಸ್ ಫೈವ್ಗೆ ಸ್ವಾಗತ. ರಾಜ್ಯಾದ್ಯಂತ ವಕ್ಫ್ ಆಸ್ತಿ ವಿವಾದ ಜೋರಾಗಿ ನಡೀತಿದ್ದು, ಚಿಂತಾಮಣಿ ತಾಲೂಕಿನ ನಗರ ಭಾಗದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿ ಈ ವಿವಾದ ಬೂದಿ ಮುಚ್ಚಿದ ಕೆಂಡದಂತಾಗಿ ಪರಿಣಮಿಸಿದೆ. ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು ಮತ್ತು ಇಪ್ಪತ್ತರಲ್ಲಿ ಇರುವ ವಕ್ಫ್ ಆಸ್ತಿಗೆ ಅಕ್ರಮವಾಗಿ ನುಗ್ಗಿದ ರೈತರು ಅಲ್ಲಿನ ಕಲ್ಲು ಕವಚಗಳನ್ನು ಧ್ವಂಸ ಮಾಡಿ ಉಳುಮೆ ಮಾಡಿದ್ದಾರೆಂದು ಜಾಮಿಯಾ ಮಸೀದಿ ಕಾರ್ಯದರ್ಶಿ ಮೊಹಮ್ಮದ್ ಇನಾಯತುಲ್ಲಾ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ಸಲ್ಲಿಸಿದರು. ಇದರಿಂದ ಗ್ರಾಮಾಂತರ ಪೊಲೀಸರು ರೈತರಿಗೆ ಸೇರಿದ ಟ್ರ್ಯಾಕ್ಟರ್ ವಾಹನವನ್ನು ವಶಕ್ಕೆ ಪಡೆದು ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಈ ವಿಚಾರ ತಿಳಿದ ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ವಿವಾದಿತ ಜಮೀನಿನ ಸ್ಥಳ ಪರಿಶೀಲನೆ ಮಾಡಿ ರೈತರ ಬಳಿ ವಿಚಾರಣೆ ಮಾಡಲು ಭಾನುವಾರ ನಗರದ ಕನ್ನಂಪಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಆವರಣದಲ್ಲಿ ಜಮಾಯಿಸಿದರು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಬಿಜೆಪಿ ಮುಖಂಡ ವೇಣುಗೋಪಾಲ್, ಮುನಿರಾಜು ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ರೈತರು ನಗರದ ಕನ್ನಂಪಲ್ಲಿ ಬಳಿ ಜಮಾವಣೆಗೊಂಡು ರೈತರೊಂದಿಗೆ ಸಭೆ ನಡೆಸಿದ ನಂತರ ತಿಮ್ಮಸಂದ್ರದ ವಕ್ಫ್ ಆಸ್ತಿ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಲು ಮುಂದಾದಾಗ ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದ ಸುಮಾರು ಮುನ್ನೂರು ಜನ ಪೊಲೀಸರು ತಡೆಯಲು ಮುಂದಾದರು. ಆ ವೇಳೆ ಪೊಲೀಸರು ಹಾಗೂ ಮಾಜಿ ಸಂಸದರ ನಡುವೆ ಕೆಲಕಾಲ ವಾಗ್ವಾದ ಕೂಡ ಉಂಟಾಯಿತು. ನಂತರ ವಿವಾದಿತ ಸ್ಥಳಕ್ಕೆ ಹತ್ತು ಜನರನ್ನ ಮಾತ್ರ ಹೋಗಲು ಪೊಲೀಸರು ಅವಕಾಶ ಕಲ್ಪಿಸಿಕೊಟ್ಟರು. ನಂತರ ಮಾಜಿ ಸಂಸದರು ಹಾಗೂ ಬಿಜೆಪಿ ಕಾರ್ಯಕರ್ತರು ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ವಿವಾದಿತ ಸ್ಥಳಕ್ಕೆ ಬಂದಿದ್ದ ಉಪವಿಭಾಗಾಧಿಕಾರಿ ಅಶ್ವಿನ್, ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಳಾಗಿ ಕೆಲಸ ಮಾಡಿ ರಾತ್ರೋರಾತ್ರಿ ರೈತರ ಜಮೀನುಗಳು ವಕ್ಫ್ ಆಸ್ತಿ ಎಂದು ನಮೂದನೆ ಮಾಡ್ತಿದ್ದೀರಾ ಅಂತ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ರು. ನಂತರ ಮಾಜಿ ಸಂಸದ ಮುನಿಸ್ವಾಮಿ ಅಲ್ಲಿ ಜಮಾಯಿಸಿದ ರೈತರೊಂದಿಗೆ ಜಮೀನಿನ ಕುರಿತು ಸಂಪೂರ್ಣ ಮಾಹಿತಿಯನ್ನು ಪಡೆದು ಹೊರಟೋದರು. ಇನ್ನು ವಿವಾದಿತ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾ ರಕ್ಷಣಾಧಿಕಾರಿ Kushal Chouksey, Kolar S P Nikhil, A S P R A Khasim, D Y S P Muralidhar ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕೈಗೊಳ್ಳಲಾಗಿತ್ತು. Vimala Deepak, news E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ?
ಹಾ,
ಸಿವಿಲ್ ಈಗ ಸರ್, ಈಗ ನಾವೇನ್ ಹಾಕ್ಸಿಲ್ಲ ಸರ್.
ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ
ಈಗ ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್ ಸರ್,
ಸರ್, ಯಾಕೆ ಸರ್ ನಾವು ನಿಲ್ಸ್ಕೊಂಡು ಹಾಕ್ತೀವಿ ಪ್ರೈವೇಟ್ ಗಾಡಿಗೆ?
ಸರ್?
ಇಲ್ಲೇನು ಯಾರು ನಾವ್
ಈಗ ನಾವು ನಾವು ಇಷ್ಟೇ ಸರ್ ಹೇಳೋದು, ಕೋರ್ಟಲ್ಲಿ ಇದೆ, ಕೋರ್ಟ್
ವಕ್ಫ್
ಒಂದ್ ಸಾರ್ ಈಗ ಕೋರ್ಟ್ಗೆ ಹೋಗಿದೆ ತಾನೆ?
ಏ ಒಂದ್ ಕೋರ್ಟ್ಗೆ ಹೋಗಿದೆ.
sir, Waqf
court ಅಲ್ಲಿ ಇದ್ದಾಗ ಟ್ರಿಬ್ಯುನಲ್ ಅಲ್ಲಿ ಆಯ್ತು, ಒಪ್ಕೊಂಡೆ.
ಏ ವಕ್ಫ್ ಟ್ರಿಬ್ಯುನಲ್ ಆಯ್ತಪ್ಪ, ವಕ್ಫ್ ಟ್ರಿಬ್ಯುನಲ್ ಇಂದ ಬಂದೆ
ಟ್ರಿಬ್ಯುನಲ್ ಅಲ್ಲಿ ಆಗಿದೆ ತಾನೆ? ಅದು ಹೈಕೋರ್ಟ್ ಅಲ್ಲಿ ಅವ್ರ ಪರವಾಗಿ ಆಗೋವರೆಗೂ
A C court,
ಬಂದು
ಯಾಕೆ ಸುಪ್ರೀಂ ಕೋರ್ಟ್ ಇಲ್ವಾ?
D C court, Waqf tribunal, ಆಮೇಲೆ ಹೈಕೋರ್ಟ್
high court ಒಂದೇ ರೀ, ಅದೊಂದೇ ದೊಡ್ಡದೇನ್ರಿ? ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅದ್ರಲ್ಲಿ ಏನಿದೆ?
ಸರ್.
ರೈತರ ಪರವಾಗಿ
ಈಗ
ಏ ಒಂದ್ ನಿಮಿಷ ಮುನ್ರಾಜ ಇರ್ರಿ, ಏ ಒಂದ್ ನಿಮಿಷ ಒಂದ್ ನಿಮಿಷ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತೀನಿ ನಾನು.
ಹೋಗ್ತಾರೆ.
ನಾನು ನಿಮ್ಗೆ ಹೇಳೋದಿಷ್ಟೇ, ಸುತ್ತಿ ಬಳಸಿ ಎಲ್ಲರೂ ಮಾತಾಡ್ಕೊಬಿಡಿ. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಸಿವಿಲ್ ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜಂಕ್ಷನ್ ಆಗ್ಬಿಟ್ಟು, ಅಂದ್ರೆ Waqf tribunal is equal to civil court ಅಲ್ಲಿ
ಏ ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ನ ಹೇಳ್ತೀಯ ನೀನು?
sir. Civil court power,
ನೀನ್ ಹೆಂಗ್ ಹೇಳ್ತೀಯ ನೀನು?
ಅಟಾನಮಸ್
ನೀನ್ ಹೆಂಗ್ ಹೇಳ್ತೀಯ?
civil court, civil court power ನಾನಂತಲ್ಲ, ಸಿವಿಲ್ ಕೋರ್ಟ್
ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್ ಅಂತ?
ಬಂದು ಅವಕಾಶ ಮಾಡಿಸು.
ಪವರ್ ಇರೋಂಥದ್ದು
ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟಿದ್ದಲ್ಲ ನಂದು ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟಾ?
ಹಾ,
ಸರ್. ಈಗ
ಸಂವಿಧಾನದಡಿಯಲ್ಲಿ ಬಂದಿದೆ ಅದು.
ಯಾಕ್ ಬೇಕು
ಹೈಕೋರ್ಟ್ ಅಲ್ಲಿ ಇದೆ ಸರ್,
ಡಾಕ್ಟರ್ ಬಾಬಾ ಸಾಹೇಬ್,
ಜಡ್ಜ್ ಹಾಕ್ಬೇಕು, ಲಾಯರ್ ಹಾಕ್ಬೇಕು?
ಕೋರ್ಟ್ ಅಲ್ಲಿ ಇದೆ
ನೀನ್ ತಹಸೀಲ್ದಾರ್ ಏನ್ ಬೇಕು, ಎ ಸಿ ಏನ್ ಬೇಕು, ಡಿ ಸಿ ಏನ್ ಬೇಕು, ಏನಂತ ತಿಳ್ಕೊಂಡಿದ್ದೀನಿ ನೀನು?
ಅದನ್ನೇ ಹೇಳ್ತಾರೆ.
ನೀನ್ ಏನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ದೆ ನೀನು?
ನಾನು ಯಾರಿಗೂ ಸಮರ್ಥಿಸಿಲ್ಲ ಸರ್,
ಅರ್ಥ ಆಯ್ತಾ?
ಸ್ಟೇ
ಸ್ಟೇ ಇಲ್ಲ ಸರ್,
ಕೋರ್ಟ್ ಅಲ್ಲಿ
ಇಲ್ಲ ಸರ್, ಯಾವ್ದಕ್ಕೂ ಸ್ಟೇ
ಸ್ಟೇ ಇಲ್ಲ ಸರ್.
ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ
ಇಲ್ಲ ಸರ್.
ಸ್ಟೇ
ಅಂತ ಹೇಳ್ಬಿಟ್ಟು.
ಸರ್ ಇವ್ರಿಗೆ
ಪರ್ಮನೆಂಟ್
ಅರ್ಥ
ಕೊಟ್ರ ಸರ್,
ಇಂಜಂಕ್ಷನ್
ಆಯ್ತಾ?
ಇವ್ರ ಮೇಲೆ
ವಕ್ಫ್ಗಿರೋದು,
ಅರ್ಥ ಆಯ್ತಾ?
ಕೊಟ್ರಂತದ್ದು ಇಂಜೆಕ್ಷನ್ ಆರ್ಡರ್ ಇವ್ರ ಮೇಲೆ
ವಕ್ಫ್ಗಿರೋದು.
ಆಯ್ತು, ಅದು ಕೋರ್ಟ್ ಅಲ್ಲಿ ಡಿಸೈಡ್
ಕೊಟ್ಟಿರಂತದ್ದು
ಪರ್ಮನೆಂಟ್ ಇಂಜಂಕ್ಷನ್ ಅಂದ್ರೆ ಯಾರು ಬಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ ಇರೋದು ಸರ್.
ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕುಡ್ದಿಲ್ಲ. ಇದ್ಯಾರು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ಟೇನು ಕಟ್ಟಿದ್ರಾ?
ಅಲ್ಲ ಸರ್, ಇನಾಮ್ ಲ್ಯಾಂಡ್
ಯಾರು ಕಟ್ಟಿದ್ರು ಹೇಳ್ರಿ?
ಸರ್. ಅದೇ ಇನಾಮೆ ಸರ್.
ಒಂದ್ ನಿಮಿಷ ಇರಮ್ಮ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ.
ಪ್ಯೂರ್ಲಿ ಸರ್ಕಾರದ್ದು.
ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ ರೀ ಅಬ್ಬಾ ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಏ ಒಂದ್ ನಿಮಿಷ ಹೇಳ್ತೀನಿ ಕೇಳು, ಒಂದ್ ನಿಮಿಷ ಇರಲ್ಲ. ನೀನ್ ಬಿ ಪಿ ಶುಗರ್ ಇದನ್ನ ಯಾಕ್ರಿ ಬಿಟ್ಬಿಟ್ಟಿದ್ದೀರಿ?
ಐತೆ, ಇದು ಐತೆ, ಇದು ಹಾಕಿಲ್ಲ. ಇದು ಸರ್ವೆ ನಂಬರ್ ಪೂರ್ತಿ ಹಾಕಿರೋದು ಇವರು.
ಹಾ,
ಇದು ಸರ್ವೆ ನಂಬರ್ ಸೇರಿ ಇದು ಮಾತ್ರ.
ಏನಪ್ಪಾ ಏನ್ ಎ ಸಿ ಹೆಸರು? ಏಯ್ ಏನಪ್ಪಾ?
ಈ ಸರ್ವೆ ನಂಬರ್ನ ಸೇರಿಸ್ತದೆ ಅಶ್ವಥ್ ಕಟ್ಟೆನೂ ಸೇರೈತೆ.
ಅಶ್ವಿನ್.
ಅಲ್ಲಲ್ಲ, ಸರ್ವೆ ನಂಬರ್ ಪೂರ್ತಿ ಮಾಡ್ಕೊಂಡಿದ್ದು
ಅರ್ಥ ಆಯ್ತಾ? ನೀನ್ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಫ್ಯೂಚರ್ ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೆ ನೀವು, ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೆ ನೀವು. ವಕ್ಫ್ ಬೋರ್ಡ್ಗೆ ಇವೆಲ್ಲ ಆಗಿದೆ ಅಂತ ಹೇಳಿದಾಗ
ಇದು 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 ಅಶ್ವಥ್ ಕಟ್ಟೆ ಸೇರಿ ಎಲ್ಲ ಎಲ್ಲ ಆಗೈತೆ.
ಈ ಸಮಾಧಿಗಳು, ಈ ಸಮಾಧಿ ಇರೋ ಇವು ಜಮೀನ್ ಓನರ್ ಇದು. ಅರ್ಥ ಆಯ್ತಾ?
ದುಡ್ಡು ಕೊಟ್ಟು ತಗೊಂಡಿರೋದು
ಜಮೀನ್ ಓನರ್ ದುಡ್ಡು ಕೊಟ್ಟು ತಗೊಂಡಿರೋದು.
ಕ್ರಯ ಕ್ರಯ ಮಾಡ್ಕೊಂಡಿರೋದು.
ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು. ಅವ್ರ ದುಡ್ಡು ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನ್ ವಕ್ಫ್ ಬೋರ್ಡ್ ಜಮೀನ್ ಅಂತ ಏನೇನ್ ಮಾಡ್ಕೊಂಡಿದ್ರು ಆ ಜಮೀನುಗಳನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಮಿನಿಸ್ಟರ್ ಅವರೇ ಮಾಡ್ಕೊಂಡಿರೋದು. ಅರ್ಥ ಆಯ್ತಾ? ನಾ ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನ್ ಇದನ್ನ ಬಿಟ್ಟು ಅದನ್ನ ಹೆಂಗ್ ಫೆನ್ಸಿಂಗ್ ಹಾಕ್ತೆ? ತೆಗ್ದಾಕ್ರಿ ಅದನ್ನ.
ಇಲ್ಲಿ ಇಲ್ಲಿಗೆ ಹಾಕ್ಬೇಕು, ಹಾಕಿದ್ರೆ ಫೆನ್ಸಿಂಗ್ ಇಲ್ಲ ಅಂದ್ರೆ ತೆಗ್ದು ಹಾ ಇದು ಸೇರ್ಸಿ
ಅರ್ಥ ಆಯ್ತಾ? ಇಲ್ಲ ಇದನ್ನು ಸೇರ್ಸಿ ಹಾಕೊಳ್ರಿ.
ನೆಕ್ಸ್ಟ್ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್
ಹಾಕಿ.
ಏನು ರಾಮಾಯಣ ಕೊಟ್ಟಿರೋರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ ಅವರು.
ಬರ್ತೀವಿ, ನಾವೇ ಹೊಡೆದಾಕ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಸರ್, ಅದ್ರಲ್ಲೇನಿದೆ.
ರಾಮಾಯಣ ಕೊಟ್ಟಿರೋರು ರಾಮಾಯಣ ಮಕ್ಳು ಮೊಮ್ಮಕ್ಳಾದ್ರೆ ಹಾಕೊಳ್ಳಿ ಬಿಡ್ರಿ ಕಾಂಪೌಂಡ್ ಅವರು. ರಾಮಾಯಣಕ್ ಮಾರಿದಾರಲ್ಲ ಸತ್ತಾರ್ ಸಾಬು.
ಆಮೇಲೆ ಇನಾಮ್ತಿ ಲ್ಯಾಂಡು ಯಾವುದೇ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ?
ಅದು ರಿಜೆಕ್ಟ್ ಆಗಿದೆ ಸರ್ ಆಲ್ರೆಡಿ.
ನಾನ್ ನಾನ್ ನಾನು ಹೇಳೋದಿಷ್ಟೇ ಸರ್.
ಹೈಕೋರ್ಟ್ ಅಲ್ಲೂ ರಿಜೆಕ್ಟ್ ಆಗಿದೆ.
ಸರ್ ನಾವು ಎಸ್ ಪಿ ಅವರು.